ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಇಷ್ಟ ಆದರೆ ಹಾಗೂ ಸತ್ಯಾಂಶ ಇದೆ ಅನ್ನೋದಾದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೂ ನಿಮ್ಮ ಬಂಧು ಮಿತ್ರರಿಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ಇಂದಿನ ದಿನ ಯಾವುದ್ರ ಬಗ್ಗೆ ವಿಚಾರ ಹೇಳ್ತೀನಪ್ಪ ಅಂದರೆ, ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಅಂದರೆ ಈ ಗುರುವಿನ ದೀಕ್ಷೆ ಅನ್ನೋದು ಪಡೆದಿರ್ತಾರೆ. ಅಂದರೆ ಒಂದು ದೀಕ್ಷೆ ಅನ್ನೋದು ಪಡೆದಿರ್ತಾರೆ. ಹಾಗೂ ಆ ವ್ಯಕ್ತಿ ಏನಾದರೂ ಪೂಜೆ ಪುನಸ್ಕಾರಗಳಾಗಿ ಇರ್ತಾನೆ, ಅಥವಾ ಒಂದು ಯಂತ್ರ ಮಂತ್ರ ತಂತ್ರಗಳಲ್ಲಿರ್ತಾನೆ, ಅಥವಾ ತಮಗೇನಾದರೂ ಮದುವೆನೇ ಆಗಿಲ್ಲ ಅನ್ನತಕ್ಕಂಥ ವ್ಯಕ್ತಿಗಳು ಯಾರೇ ಆಗಿರ್ಬೋದು, ಒಂದು ಏನೋ ಸನ್ಯಾಸತ್ವದ ಯೋಗದಲ್ಲಿರ್ತಾರೆ. ಅಂದರೆ ಸನ್ಯಾಸಿಗಳು ಹೇಗೆ ಒಂದು ಜೀವನ ನಡೆಸ್ತಾರೋ ಆ ರೀತಿಯಲ್ಲಿ ಇರ್ತಾರೆ ಅಂದ ತಕ್ಷಣ ಅಂದರೆ ಇಲ್ಲಿ ಎರಡು ಭಾಗಗಳಾಗತ್ತೆ. ಏನಪ್ಪ ಅಂದರೆ ಕೆಲವೊಂದು ಜಾತಿಯಲ್ಲಿ ಅವ್ರನ್ನ ಮಣ್ಣು ಅನ್ನೋದು ಮಾಡ್ತೀವಿ, ಕೆಲವೊಂದು ಜಾತಿಯಲ್ಲಿ ಅವ್ರಿಗೆ ಅಗ್ನಿ ಸ್ಪರ್ಶ ಅನ್ನೋದು ಮಾಡ್ತೀವಿ. ಆದರೆ ಇಲ್ಲಿ ಎಷ್ಟೋ ಒಂದು ಜಾತಕಗಳಲ್ಲಿ ಅಂದರೆ ಕೆಲವೊಂದು 100ರಲ್ಲಿ 2 ಭಾಗದಷ್ಟು ಜನರಿಗೆ ಈ ಸನ್ಯಾಸತ್ವದ ಯೋಗ ಅಂದರೆ ಸನ್ಯಾಸತ್ವದ ಯೋಗದ ಫಲ ಅವ್ರಿಗಿರುತ್ತೆ. ಏನು ಸನ್ಯಾಸತ್ವದ ಯೋಗ ಅನ್ನೋದಾದರೆ ಈ ಚಿಕ್ಕದಾದ ವಿಡಿಯೋಲೇ ಹೇಳ್ತೀನಿ ನೋಡಿ. ನಮ್ಮ ಮನೆಯಲ್ಲಿ ಯಾರೋ ಒಬ್ಬರು ದೀಕ್ಷೆಯನ್ನು ತಗೊಂಡಿದ್ದಾರೆ ಅಂದರೆ ಅವ್ರಿಗೆ ಯಾವುದೋ ಒಂದು ದೇವಿನೋ ದೇವರೋ ಏನೋ ಬರ್ತಾ ಇದೆ, ಹಾಗೂ ಆ ವ್ಯಕ್ತಿ ಇದ್ದಾರೆ. ಆ ತದನಂತರದ ಮೇಲೆ ಆ ವ್ಯಕ್ತಿನ ನಾವೇನು ಮಾಡಬೇಕಪ್ಪ, ಅಥವಾ ಒಂದು ಆ ವ್ಯಕ್ತಿಯು ಒಂದು ಮೃತ ಆದ್ರು ಅದಾದ್ಮೇಲೆ ಏನು ಮಾಡಬೇಕು, ಒಂದು ಆ ವ್ಯಕ್ತಿಯನ್ನು ಸುಡಬೇಕು. ಕಾರಣ ಏನಂದ್ರೆ ಆ ವ್ಯಕ್ತಿಯ ಒಂದು ಜಪಾನು ತಪ ಅಂದ್ರೆ ಆ ವ್ಯಕ್ತಿಯಲ್ಲಿರತಕ್ಕಂಥ ಒಂದು ಏನು ಶಕ್ತಿ ಇರುತ್ತೋ ಅನ್ಯ ಒಂದು ಇವ್ರುಗಳು ಏನು ಅಂದ್ರೆ ಮಾಟ ಮಂತ್ರಾದಿಗಳು ಅಂದ್ರೆ ಆ ಒಂದು ವಿದ್ಯೆಯನ್ನು ಕಲ್ತಂಥವ್ರು ಈ ಒಂದು ಕೈನ ಒಂದು ಸ್ಥಾನ ಆಗಿರ್ಬೋದು. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ನಾಲ್ಗೆ ಆಗಿರ್ಬೋದು, ಕೈ ಆಗಿರ್ಬೋದು, ಒಂದು ಬುರುಡೆಯಲ್ಲಿ ಇರುತ್ತೆ. ಆದ್ರೆ ಈ ರೀತಿಯಲ್ಲಿ ಸಾಕಷ್ಟು ಸ್ಥಾನದ ಬಲಗಳು ಇರುತ್ತೆ, ಅವನಿಗೆ ತನ್ನದೇ ಆದ ಶಕ್ತಿಗಳು ಇರುತ್ತೆ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿಯು ಅಂದ್ರೆ ಜಪತಪಗಳನ್ನ ಇಟ್ಕೊಂಡಿರೋಂಥ ವ್ಯಕ್ತಿಗಳು ಒಂದು ಮೃತವಾದಾಗ ಒಂದು ಅಗ್ನಿಸ್ಪರ್ಶನ ಮಾಡೇ ಮಾಡ್ತಾರೆ. ಆದ್ರೆ ಅನಿವಾರ್ಯ ಪಕ್ಷ ಏನಂದ್ರೆ ಈ ರೀತಿ ಏನೂ ಇಲ್ಲ ಅನ್ನೋದಾದಾಗ ಒಂದು ಮಣ್ಣು ಅನ್ನೋದು ಮಾಡ್ತೀವಿ. ಆಯ್ತು, ಈ ಸನ್ಯಾಸತ್ವದ ಯೋಗ ಯಾವುದೋ ಒಬ್ಬ ಆ ಮನೆಯ ಒಂದು ತಲೆಮಾರಲ್ಲಿ ಯಾರಿಗೋ ಒಬ್ಬ ವ್ಯಕ್ತಿಗೆ ಬಂದಿದೆಯಪ್ಪ, ಏನಾಗತ್ತೆ ಅನ್ನತಕ್ಕಂಥ ಮಾಹಿತಿ ನೋಡಿ. ಇವಾಗ ಯಾವುದೇ ಒಬ್ಬ ವ್ಯಕ್ತಿ ಒಂದು ಮೃತ ಆಗಿದ್ದಾನೆ ಅಂದ್ರೆ ಅವನ ಮನೆಯಲ್ಲಿ ಯಾವುದೇ ತರದ ಒಂದು ದೇವ್ ಪೂಜೆನೋ ಒಂದು ಜಂಗಮನೋ ಏನೂ ಇಲ್ಲ. ಆದ್ರೆ ಒಂದು ವ್ಯಕ್ತಿ ವ್ಯಕ್ತಿಯ ಮನೆಯಲ್ಲಿ ಯಾವುದೇ ಥರದ ಒಂದು ಯಾರೋ ಒಬ್ಬ ಮೈದನೋ ಬಾಮೈದನೋ ಒಂದು ಮದುವೆನೇ ಆಗದೆ ತೀರೋಗಿದ್ದಾನೆ, ಅವನು ಕೂಡ ಒಬ್ಬ ಸನ್ಯಾಸಿ ಅಂತ. ಯಾಕಂದ್ರೆ ಅವನಿಗೆ ಯಾಕೆ ಯಾವ ಒಂದು ಕಾರಣಕ್ಕೆ ಮದುವೆ ಆಗಿಲ್ಲ ಅನ್ನತಕ್ಕಂಥ ಮಹಾನ್ ಪ್ರಶ್ನೆ ಇಲ್ಲಿ ಬರುತ್ತೆ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯು ಒಂದು ಸನ್ಯಾಸಿಯಂತೆ ಒಂದು ಬದುಕಿ ಅವನ ಒಂದು ಜೀವನವನ್ನು ಮೃತ ಆಗ್ತಾನೋ ಅವನ ಒಂದು ಮಾಮೂಲಿ ಮನುಷ್ಯನಂತೆ ಅವನ್ನ ಸುಡಬೇಕು. ಹಾಗೂ ಅವನ ಏನೇನು ಕ್ರಮಾನುಸಾರ ಅಂದ್ರೆ ಒಂದು ಏನೇನು ಕ್ರಮ ಇರುತ್ತೋ ಅದೇ ರೀತಿಯಲ್ಲಿ ಫಲಾನುಸಾರ ನಾವು ಮಾಡಲೇಬೇಕಾಗತ್ತೆ. ಹಾಗೂ ತಮಗೆಲ್ಲ ಗೊತ್ತಿದೆ ಏನು ಅಂದ್ರೆ ಒಂದು ಮೃತ ಅಂದಿದ ತಕ್ಷಣ ಎರಡು ವಿಚಾರ ಬರುತ್ತೆ. ಇದು ಎರಡು ಭಾಗದಲ್ಲಿ ನಾನು ತಮಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ವ್ಯಕ್ತಿ ಏನೋ ತೀರೋದ್ರು ಹಾಗೂ ಆ ಒಂದು ಮಣ್ಣನ್ನೋದು ಅಥವಾ ಒಂದು ಸುಡೋ ಅಂಥದ್ದೇನೋ ಮಾಡಿದ್ರಿ, ಆದ್ರೆ ಇವರ ಕಾರ್ಯ ಯಾರು ಮಾಡಬೇಕು ಅನ್ನತಕ್ಕಂಥ ವಿಚಾರ ಬರುತ್ತೆ. ಯಾಕೆ ಅಂದ್ರೆ ಎಷ್ಟೋ ಜನರಲ್ಲಿ ಇವಾಗ ಏನಾದರೂ ಅವ್ರೇನಾದರೂ ಒಂದು ದೀಕ್ಷೆನೋ ಏನೋ ಒಂದು ಜಂಗಮನೋ ಆದ್ರೆ ಒಂದು ಅವರ ಮಕ್ಕಳು ಇರ್ತಾರೆ ಅಥವಾ ಅವರು ಒಂದು ಅವರ ಪೀಠಾಧಿಪತಿಗಳು ಮಾಡ್ಕೊತಾರೆ. ಆದ್ರೆ ಇಲ್ಲಿ ಒಂದು ಯಾವುದೋ ಒಬ್ಬ ವ್ಯಕ್ತಿ ಅಂದ್ರೆ ಅವರು ಒಂದು ಮದುವೆ ಆಗಿಲ್ಲ, ಆ ಒಂದು ಅವನಿಗೆ ಮಕ್ಕಳು ಇರಲ್ಲ. ಆದ್ರೆ ಅವರ ಅಣ್ಣನ ಮಕ್ಕಳಾಗಿರ್ಬೋದು ಅಥವಾ ತಮ್ಮನ ಮಕ್ಕಳು ಕೂಡ ಆ ಒಂದು ವ್ಯಕ್ತಿಗೆ ಒಂದು ಅಗ್ನಿ ಸ್ಪರ್ಶನ ಮಾಡ್ಬೋದು. ಆದ್ರೆ ಅವರಿಗೆ ಅಷ್ಟು ಬಲ ಇದ್ದೇ ಇರುತ್ತೆ. ಹಾಗೂ ಎಷ್ಟೋ ಜನ ಏನಪ್ಪಾ ಅಂದ್ರೆ ಅವರ ತಂದೆ ತಾಯಿಗಳು ಇದ್ದಾಗ ಒಂದು ಅನ್ಯರಿಗೆ ಅಂದ್ರೆ ಅವ್ರ ಒಂದು ಅಣ್ಣನ ಅಂದ್ರೆ ಏನೋ ಚಿಕ್ಕಪ್ಪನಿಗೆ ಆಗ್ಲಿ ಯಾರಿಗೆ ಕೂಡ ಮಾಡೋ ಅಧಿಕಾರ ಇರಲ್ಲ. ಆದ್ರೆ ಆ ವ್ಯಕ್ತಿಯ ಒಂದು ಅಣ್ಣ ತಮ್ಮಂದಿರು ಬದುಕಿದ್ದಾಗ ಅಷ್ಟೇನೆ ಅವ್ರಿಗೆ ಅದನ್ನ ಸ್ಪರ್ಶ ಮಾಡೋತಕ್ಕಂಥ ಬಲ ಇದ್ದೇ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಮೃತ ಆದಾಗ ಹುಷಾರಾಗಿ ಅವ್ರಿಗೇನು ಅಂದ್ರೆ ತೀರೋದಂಥ ಸಮಯನ ನಾವು ಮೊದಲನೇದಾಗಿ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಅವರು ತೀರೋದಂಥ ಸಮಯ ಹೀಗೆ ಒಂದು ಏನೋ ಅವ್ರೇನೋ ಸನ್ಯಾಸಿಗಳಾದ್ರೂ ಮತ್ತೆ ಅವ್ರೇನಾದ್ರು ಹುಟ್ಟಿ ಬರ್ತಾರ, ಇದ್ರ ಫಲ ಏನಪ್ಪ ಆಗತ್ತೆ ಅಂದ್ರೆ ಸನ್ಯಾಸಿಗಳಂತೆ ಆ ವ್ಯಕ್ತಿಯು ಕೂಡ ಅಂದ್ರೆ ಯಾರಿಗೆ ಒಂದು ಈ ಮಗು ಜನನವಾಗುತ್ತೋ ಅಂದ್ರೆ ಆ ಮಗು ಮತ್ತೆ ಅವನ ಅದೇ ಮನೆಯಲ್ಲಿ ಮುಂದಿನ ತಲೆಮಾರಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಹುಟ್ಟಿದ್ದಾನೆ. ಆ ಒಂದು ಹುಟ್ಟಿದ ಸಮಯದಲ್ಲಿ ಏನಪ್ಪ ಆಗತ್ತೆ ಅಂದ್ರೆ ಆ ಮನೆಯ ಒಡೆಯನಿಗೂ ಕೂಡ ಅಂದ್ರೆ ಅವರ ತಂದೆ ತಾಯಿಗಳು ಅದನ್ನ ಅನುಭವಿಸ್ತಾರೆ, ಅದ್ರ ನಂತರದ ಮೇಲೆ ಆ ಮಗುನು ಅನುಭವಿಸುತ್ತೆ. ಅದರದ ಫಲ ಏನಪ್ಪಾ ಅಂದ್ರೆ ಒಂದು ಹಣಕಾಸಲ್ಲಿ ತೊಂದರೆ. ಅಂದ್ರೆ ಕೆಲವೊಬ್ರಿಗೆ ಏನಾಗುತ್ತೆ ಅಂದ್ರೆ ಹಣದಲ್ಲಿ ತೊಂದರೆ ಬರಲ್ಲ, ಆದ್ರೆ ಒಂದು ಶಾಂತಿ ನೆಮ್ಮದಿ ಇರಲ್ಲ. ಅಂದ್ರೆ ಏನೇ ಒಂದು ಅಂದ್ರೆ ಏನೇ ಒಂದು ಹಣ ಬಂತೋ ಆದ್ರೆ ನೆಮ್ಮದಿ ಇರಲ್ಲ. ಆದ್ರೆ ದುಡ್ಡು ಏನೇ ಒಂದು ಏನೇ ಒಂದು ನೆಮ್ಮದಿ ಇದೆಯಪ್ಪ ಅಂದಾಗ ಹಣ ಇರಲ್ಲ. ಆದ್ರೆ ಮುಂದೆ ನೆಕ್ಸ್ಟ್ ಏನಪ್ಪ ಆಗುತ್ತೆ ಅಂದ್ರೆ ಒಂದು ಮದುವೆ ವಿಚಾರ ಬರುತ್ತೆ. ಅಂದ್ರೆ ಇವಾಗ ಅವ್ರು ಯಾಕಂದ್ರೆ ಇವಾಗ ತಂದೆ ತಾಯಿಗಳೇನೋ ಮದುವೆ ಆಗೋದ್ರು, ಆದ್ರೆ ಈ ಹುಡುಗಿಗೆ ಮದುವೆ ಅಂತ ಬಂದಿದ ತಕ್ಷಣ ಅಲ್ಲಿ ಕಿತ್ಲಾಟ ಅನ್ನೋದೇ ಜಾಸ್ತಿ ಬರುತ್ತೆ. ಯಾಕಂದ್ರೆ ಒಂದು ಸನ್ಯಾಸಿ ಅಂತ ಹೇಗ್ ಜೀವನ ಮಾಡ್ಬೇಕೋ ಆ ರೀತಿಯಲ್ಲೇ ಆ ಹೆಣ್ಮಗಳಿಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಮದುವೆ ವಿಚಾರ ಬಂದಾಗೆಲ್ಲ ತೊಂದರೆ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅದಕ್ಕೆ ಒಂದು ಏನು ಒಂದು ಕ್ರಮದ ಒಂದು ಸನ್ಯಾಸತ್ವದ ಯೋಗ ಒಂದು ಕಳ್ಕೋಬೇಕೋ ಅದೇ ರೀತಿಯಲ್ಲೇ ಕಳ್ಕೋಬೇಕಾಗತ್ತೆ. ಹಾಗೂ ಒಂದು ಸನ್ಯಾಸತ್ವದ ಯೋಗದಿಂದ ಒಂದು ದೃಷ್ಟಿಯನ್ನ ಆ ಹೆಣ್ಮಗಳಿಗೂ ಅನುಭವಿಸ್ತಾ ಇದ್ದಾಳೆ. ಆದ್ರೆ ಆ ತಂದೆ ತಾಯಿಗಳು ಕೂಡ ಇದ್ರದ ಫಲ ಅನುಭವಿಸ್ತಾರೆ. ಯಾವ ರೀತಿಯಲ್ಲಪ್ಪ ಅಂದ್ರೆ ತಮ್ಗೆಲ್ಲ ತಿಳಿದಿರ್ಲಿ, ಅರ್ಧ ಒಂದು ವಯಸ್ಸಷ್ಟು ಅಂದ್ರೆ ಯಾವುದೇ ಒಂದು ಮನೆಯಲ್ಲಿ ಈ ಒಂದು ಗಂಡು ಮಗುಗೆ ಆಗ್ಬೋದು, ಹೆಣ್ಮಕ್ಳಿಗೆಲ್ಲ ಎಲ್ಲ ಆಗಿರ್ಬೋದು, ಒಂದು ಸನ್ಯಾಸತ್ವದ ಯೋಗ ಇದೆ ಅಪ್ಪ ಅನ್ನೋದಾದ್ರೆ ಆ ಮನೆಯಲ್ಲಿ ಇರತಕ್ಕಂಥ ಒಂದು ಗಂಡನಿಗೂ ಹಾಗೂ ಒಂದು ಆ ಹೆಂಡತಿಗೂ ಕೂಡ ಅರ್ಧ ಭಾಗದಷ್ಟು ಫಲ ಕೂಡಿ ಆ ಗಂಡ ಹೆಂಡತಿಯರು ಕೂಡ ದೂರ ಆಗ್ತಾರೆ. ಏನಪ್ಪಾ ಅಂದ್ರೆ ಒಂದು ಆ ಏನು ಒಂದು ಸನ್ಯಾಸಿಗಳು ಎಲ್ಲವನ್ನು ವೈಭವ ಅಂದ್ರೆ ಒಂದು ಸಾಂಸಾರಿಕ ಜೀವನದಲ್ಲಿ ಇದ್ದು ಹೇಗೆ ಒಂದು ಸನ್ಯಾಸಿ ಅಂತಾರೋ ಹಾಗೆ ಈ ಒಂದು ಗಂಡ ಹೆಂಡತಿಯರು ಕೂಡ ದೂರ ಆಗ್ತಾರೆ. ಏನಂದ್ರೆ ಮಧ್ಯಂತರ ಕಾಲ 35ರಿಂದ 40, 45 ವರ್ಷ ಕಾಲದಲ್ಲಿ ವಯಸ್ಸು ಬಂದಾಗ ಅವರಿಬ್ರು ದೂರ ಆಗ್ತಾರೆ ಅನ್ನತಕ್ಕಂಥ ಮಾಹಿತಿ ಇದೆ. ಹಾಗೆ ಮುಂದೆ ಹಾಗೆ ಒಂದು ಆ ಸನ್ಯಾಸತ್ವದ ಯೋಗ ಆ ಒಂದು ಹೆಣ್ಣು ಮಗಳಿಗೂ ಕೂಡ ಒಂದು ಪಾಲತೆ ಆಗುತ್ತೆ. ಆದ್ರೆ ಯಾಕೆಂದ್ರೆ ಅವರು ಆ ಒಂದು ಸನ್ಯಾಸತ್ವದ ಯೋಗದಿಂದ ಯಾಕಂದ್ರೆ ದೂರನೇ ಆಗಿರಲ್ಲ, ಹೀಗೆ ಕಳ್ಕೊಂಡ್ ಹಾಗೆ ಮುಂದೆ ಹೋಗ್ತಾ ಇದ್ರೆ ಹಾಗೆ ಅವ್ರ ನೆಕ್ಸ್ಟ್ ಜನ್ರೇಷನ್ ಹೋಗಿ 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 ಅದೇ ರೀತಿನೇ ಒಂದು ಸನ್ಯಾಸತ್ವದ ಯೋಗದಲ್ಲೇ ಒಂದು ಅನುಭವಿಸ್ತಾ ಹೋಗ್ತಾರೆ. ಹಾಗಾಗಿ ಅದನ್ನ ಒಂದು ಫಲ ತಿಳ್ಕೊಂಡು ಸ್ಟಾರ್ಟಿಂಗಲ್ಲೇ ಅದನ್ನ ಒಂದು ಏನು ಫಲ ಇದೆಯೋ ಅದನ್ನ ಮಾಡ್ಕೊಬೇಕು ಅನ್ನತಕ್ಕಂಥ ಮಾಹಿತಿ ವಿಡಿಯೋಲೇ ತಿಳಿಸ್ತಾ ಇದ್ದೀನಿ. ಆಯ್ತು, ಇವಾಗ ಒಂದು ಸನ್ಯಾಸಿ ಯಾರಾಗಿದ್ರು ಅನ್ನೋದು ಗೊತ್ತಾಯ್ತು. ಏನಪ್ಪಾ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಸನ್ಯಾಸಿಗಳು ಯಾರೋ ಒಬ್ರು ನಮ್ಮ ಮನೇಲಿ ಮದ್ವೆ ಆಗಿಲ್ಲ ಅಂತನೋ ಒಂದು ದೀಕ್ಷೆ ತಗೊಂಡಿದ್ರು, ಆದ್ರೆ ಅದರದೇ ಯೋಗದ ಫಲದಲ್ಲಿ ಆ ವ್ಯಕ್ತಿ ಹುಟ್ಟಿದ್ದಾರೆ. ಅದನ್ನ ಹೇಗೆ ಕಳ್ಕೋಬಹುದು ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲೇ ಹೇಳ್ತಾ ಇದೀನಿ ನೋಡಿ. ಒಂದು ಪೂರ್ಣ ಫಲದಂತೆ ಅಂದ್ರೆ ಒಂದು ಈಶಾನ್ಯ ಮೂಲದಲ್ಲಿ ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ಇರ್ಬೇಕು ಆ ತೆಂಗಿನ ಮರದ ಒಂದು ಪೂರ್ಣ ಫಲ. ಅದು ಕೆಳಗೆ ಬೀಳದಂತೆ, ಅದು ಕ್ಲೀನಾಗಿ ಕೆಳಗೆ ಬೀಳದೆ ಇರೋಂಗೆ ಕಿತ್ಕೊಂಡ್ಬಂದು ಆ ಒಂದು ಯಾವ ವ್ಯಕ್ತಿಯು ಎಲ್ಲಿ ಒಂದು ಮೃತ ಆಗಿದ್ದಾರೋ, ಅಂದ್ರೆ ಏನಾದ್ರು ಹೂಣಿದ್ದಾರೋ ಅಥವಾ ಯಾರಾದ್ರೂ ಒಂದು ದೀಕ್ಷೆಯನ್ನು ಪಡೆದ ಇದ್ದಾರೋ ಆ ವ್ಯಕ್ತಿ ಹತ್ರ ಅದನ್ನ ಇಟ್ಟು ಆ ಒಂದು ಪೂಜೆಯ ಫಲದಂತೆ ಅಂದ್ರೆ ಆ ವ್ಯಕ್ತಿಗೆ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿ ಆ ಒಂದು ಫಲಾನುಸಾರ ಅದನ್ನ ಫಲವನ್ನ ತಗೊಬರ್ಬೇಕಾಗತ್ತೆ. ಆದ್ರೆ ಆ ವ್ಯಕ್ತಿನೇ ಇಲ್ಲ ಅಂದಾಗ, ಅಂದ್ರೆ ಆ ವ್ಯಕ್ತಿಯನ್ನು ನಾವು ಸುಟ್ಟಿದ್ದೀವಿ, ಅದ್ರದ್ದು ಏನೂ ನಮ್ಮ ಹತ್ರ ಇಲ್ಲ ಅನ್ನೋದಾದರೆ ನಾವು ಗುರುಗಳ ಹತ್ತಿರ, ಅಂದ್ರೆ ಎಲ್ಲಾದ್ರೂ ಗುರುಗಳು ಇರ್ತಾರಪ್ಪ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ ಈ ಸಿದ್ಧಗಂಗೆ ಮಠ ಆಗಿರ್ಬೋದು, ಮತ್ತೆ ಶಿವಗಂಗೆ ಮಠಗಳಾಗಿರ್ಬೋದು, ಅಂದ್ರೆ ಈ ಒಂದು ಗುರುಗಳ ಸ್ಥಾನ. ಯಾಕಂದ್ರೆ ಸನ್ಯಾಸಿಗಳು ಆ ಜಾಗದಲ್ಲಿ, ಅಂದ್ರೆ ಆ ವ್ಯಕ್ತಿಗಳು ಎಲ್ಲೆಲ್ಲಿ ಮೃತ ಆಗಿದ್ದಾರೋ ಆ ಒಂದು ಏನ್ ಗದ್ದುಗೆ ಅನ್ನೋದು ಇರುತ್ತೋ ಆ ಜಾಗಕ್ಕೆ ಹೋಗಿ ಅದನ್ನು ಒಂದು ಇಟ್ಟು ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿ ಅದನ್ನ ತರಬೇಕಾಗತ್ತೆ. ಅಂದ್ರೆ ಒಂದು ಮದುವೆ ಸೆಟ್ ಆಗ್ತಾ ಇಲ್ಲ, ಗಂಡ ಹೆಂಡತಿಯಲ್ಲಿ ಜಗಳ ಆಗ್ತಾ ಇದೆ ಅಂದಾಗ ಅದನ್ನ ತಗೊಂಬಂದು ಮನೆಯಲ್ಲಿ ಒಂದು ಅರ್ಶಿಣದ ಬಟ್ಟೆಯಲ್ಲಿ, ಅಂದ್ರೆ ಒಂದು ಅರ್ಶಿಣದ ಬಟ್ಟೆಯನ್ನು ಮಾಡಿ ಕಟ್ಟಿ ಅದರಲ್ಲಿ ಏನೇನು ಹಾಕ್ಬೇಕಪ್ಪ ಅನ್ನೋದಾದ್ರೆ, ಮೊದಲನೇದಾಗಿ ಒಂದು ಅರ್ಶಿಣ ಕುಂಕುಮ, ಅಂದ್ರೆ ಎಷ್ಟು ಹಾಕ್ಬೇಕು, ಒಂದು ಚಿಟಿಕೆಯಷ್ಟು ಅಷ್ಟೇ. ಆದರೆ ಆ ಒಂದು ಚಿಟಿಕೆಯಷ್ಟು ಅದನ್ನು ಹಾಕಿ ಒಂದು ಎಕ್ಕದ ಹೂವು, ಅಂದ್ರೆ ಎಕ್ಕದ ಹೂವನ್ನು ತೊಗೊಂಬಂದು ಬಿಳಿ ಎಕ್ಕದ ಹೂವನ್ನು ಕಿತ್ಕೊಂಬಂದು ಅದಕ್ಕೆ ಇಡಬೇಕಾಗತ್ತೆ. ತದನಂತರದ ಮೇಲೆ ಅಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಗುರುವಿನ ಒಂದು ಸಂಬಂಧಪಟ್ಟದಂತ, ಅಂದ್ರೆ ಗುರುಗೆ ಒಂದು ಧಾನ್ಯ ಬರುತ್ತೆ. ಆದ್ರೆ ಈ ಒಂದು ಫಲ ನೀವು ಕೊನೆಯ ಭಾಗದಲ್ಲಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇನ್ನೇನ್ ಕೊನೆಯದಾಗಿ ಒಂದು 3 ವಾರನ ಹಾಗಾಗಿ ಇಡ್ಬೇಕಾಗತ್ತೆ. ಯಾಕಂದ್ರೆ ಅದು ಹುಳ ಅನ್ನೋದು ಬಂದ್ಬಿಡುತ್ತೆ. ಹಾಗಾಗಿ ಈ ಕಾಯಿನ ಒಂದು ಪೂಜೆ ಅನುಸಾರ ಅಂದ್ರೆ ನೀವು ಮದ್ವೆ ಸೆಟ್ ಆಗೋ ತನಕನೂ ಮಾಡ್ತಾನೆ ಇರ್ಬೇಕಾಗತ್ತೆ. ತದನಂತರದ ಮೇಲೆ ಒಂದು ಇನ್ನೇನು ಮದುವೆ ಸೆಟ್ ಆಯ್ತು, ನೀವೊಂದು ಎಂಗೇಜ್ಮೆಂಟ್ ಅನ್ನೋದು ಆಯ್ತು, ಒಂದು ನಿಯರೆಸ್ಟ್ ಇನ್ನೇನು ಮದುವೆ ಕಾಲಕ್ಕೆ ಹೋಯ್ತು ಅಂದಾಗ ನೀವು ಈ ಒಂದು ವಿಚಾರ ಬಂದಾಗ ಅದರಲ್ಲಿ ಒಂದು ಫಲಗಳನ್ನು ಅಂದ್ರೆ 5 ತರದ ಹಣ್ಣನ್ನು ಕೂಡ ಅದರಲ್ಲಿ ಇಡಬೇಕಾಗತ್ತೆ. ಅಂದ್ರೆ ಮೊದಲನೇ ಅಂದ್ರೆ ಕೊನೆಯ ವಾರದಲ್ಲಿ ಅದರ ಜೊತೆಯಲ್ಲೇ ಫಲಗಳನ್ನ ಇಡ್ಬೇಕಾಗತ್ತೆ. ಅದ್ರ ಜೊತೆಯಲ್ಲಿ 5 ಫಲ ಇಟ್ರಿ, ಹಾಗೂ ಡ್ರೈ ಫ್ರೂಟ್ಸ್ನ ಕೂಡ ಇಡಬೇಕಾಗತ್ತೆ. ಅಂದ್ರೆ ಗೋಡಂಬಿ, ದ್ರಾಕ್ಷಿ, ಮತ್ತೆ ಹಾಗೂ ಒಣ ಖರ್ಜೂರ, ಹಾಗೂ ಒಂದು ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಏನು ಒಂದು ಬಟಾಣಿ ಕಾಳುಗಳು, ಏನು ಅಂದ್ರೆ ಧಾನ್ಯಗಳ್ನು ಕೂಡ 5 ತರದ ಧಾನ್ಯಗಳು ಕೂಡ ನಾವು ಆ ಜಾಗದಲ್ಲೇ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೂ ಪೂಜೆಯ ನಂತರದ ಮೇಲೆ ಅಂದ್ರೆ ಇದನ್ನ ತಗೊಂಡೋಗಿ ಯಾರಿಗೆ ಕೊಡಬೇಕು ಅನ್ನತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರೆ, ಮುಂದಿನ ನನ್ನ ವಿಡಿಯೋಲಿ ಇಷ್ಟೆಲ್ಲ ನೀವು ಪೂಜೆ ಮಾಡಿದ್ದೀರಾ ಅಂದ್ರೆ ಮದುವೆ ಏನೋ ಸೆಟ್ ಆಯಿತು, ಪೂಜೆ ಹೇಗೆ ನೀವು ಮಾಡಬೇಕು ಅನ್ನೋತಕ್ಕಂಥ ಮಾಹಿತಿ ನನ್ನ ಮುಂದಿನ ವಿಡಿಯೋಲಿ ತಿಳಿಸ್ತೀನಿ. ಹಾಗಾಗಿ ಈ ವಿಡಿಯೋ ಏನಾದರೂ ತಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಏನಾದ್ರು ಮಾಹಿತಿ ಇದೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.